ಬುದ್ಧಿಯ ಶಕ್ತಿ ಏನು? ಕನಸನ್ನು ನನಸು ಮಾಡ್ಬೋದು, ಸಾಫ್ಟ್ವೇರ್ ಕ್ರಿಯೇಟ್ ಮಾಡಿ. ಕಂಡಿದ್ದ ಕನಸು ಯಾವುದು? ಮನಸ್ಸು. ವಿದ್ಯಾನ ಮಹಾವಿದ್ಯಾ ಬ್ರಹ್ಮವಿದ್ಯಾ ಅಂದ್ರೆ, ಬ್ರಹ್ಮ ಅಂದರೆ ನಾಲ್ಕು ಮುಖದ ಬ್ರಹ್ಮ ಅಂತಲ್ಲ, ಬ್ರಹ್ಮ ಅಂದರೆ ಬೆಳಕು ಅಂತ ಸ್ಯಾನ್ಸ್ಕ್ರಿಟ್ ಮೀನಿಂಗ್. ಒಂದು motherteresa, ಅವಳಲ್ಲಿ ಕಂಪ್ಯಾಷನ್. ಮೋದಿಯಲ್ಲಿ ಧರ್ಮ ಜಾಸ್ತಿ, ದೇವೇಗೌಡರ ಹತ್ರ ನಾಲೆಡ್ಜ್ ಜಾಸ್ತಿ, dk shivkumar ಹತ್ರ ಧೈರ್ಯ ಜಾಸ್ತಿ, indiragandhi ಹತ್ರ ಬೋಲ್ಡ್ನೆಸ್ ಜಾಸ್ತಿ, ಮಿಲ್ಟ್ರಿ ಕಮಾಂಡರ್ ಹತ್ರ ಧೈರ್ಯ ಸ್ಯಾಕ್ರಿಫೈಸ್ ಜಾಸ್ತಿ, ಹನುಮಂತನ ಹತ್ರ ತ್ಯಾಗ ಜಾಸ್ತಿ, ರಾಮನ ಹತ್ರ ಧರ್ಮ ಜಾಸ್ತಿ, ಸೀತೆಯಲ್ಲಿ ಕಂಪ್ಯಾಷನ್ ಜಾಸ್ತಿ, ಕೃಷ್ಣನಲ್ಲಿ ಜ್ಞಾನ ಜಾಸ್ತಿ. ಆಧ್ಯಾತ್ಮ ಅನ್ನೋ ಶಬ್ದದ್ದು ನಾನೊಂದು ಹೇಳ್ತೀನಿ. ಆತ್ಮ ಅನ್ನೋದು ಬೆಳಕು. ಆ ಬೆಳಕು, ಇಲ್ಲೊಂದು ಬೆಳಕಿದೆ, ಈ ಬಲ್ಬ್ ಅಲ್ವಾ, ಅದು ಆತ್ಮ. ಆ ಬೆಳಕಿಂದ ನಮಗೆ ಹೀಟ್ ಫೀಲ್ ಆಗ್ತಿದೆ, ಅದಂದರೆ ಶಕ್ತಿ. ಎರಡು ಶಬ್ದ ಬಂತಲ್ಲಿ, ಏನು ಬಂತು? ಬೆಳಕು, ಬೆಳಕಿನ ಪ್ರಭಾವಲಯ ಶಕ್ತಿ. ಬೆಳಕು ಅನ್ನೋದು ಪುರುಷ, ಆ ಪುರುಷನ ಪ್ರಭಾವಲಯ ಶಕ್ತಿ. ಹಾಗಂತ ಬೆಳಕು ದೊಡ್ಡದು ಶಕ್ತಿ ದೊಡ್ಡದು ಅಂತಲ್ಲ, ಎರಡು ಪಾರ್ಟ್ ಆಫ್ ಸಮಾನವಾಗಿಯೇ ಉಂಟು. ಎರಡು ಇಲ್ಲ ಅಂದರೂ ಸೃಷ್ಟಿ ಇಲ್ಲ. ಹಾಗಾಗಿ ಪುರುಷ ಸ್ತ್ರೀ ಅನ್ನೋ ಭೇದಕ್ಕಿಂತ ಎಕ್ಸಾಂಪಲ್ ಕೊಡಲಿಕ್ಕೆ ನಾನು ಯೂಸ್ ಮಾಡಿ ಬೆಳಕು, ಬೆಳಕಿನ ಪ್ರಭೆ ಶಕ್ತಿ. ಅದನ್ನೇನು ಹೇಳ್ಬೋದು? ಆಧ್ಯಾಶಕ್ತಿ ಅಂತ, ಒಳಗಿರುವ ಶಕ್ತಿ. ಯಾವ ಶಕ್ತಿ? ಆತ್ಮದ ಶಕ್ತಿ. ಮನಸ್ಸಿನ ಶಕ್ತಿ ಏನು? ಒಂದು ಕನಸು ಕಾಣ್ಬೋದು. ಬುದ್ಧಿಯ ಶಕ್ತಿ ಏನು? ಕನಸನ್ನು ನನಸು ಮಾಡ್ಬೋದು, ಸಾಫ್ಟ್ವೇರ್ ಕ್ರಿಯೇಟ್ ಮಾಡಿ. ಕಂಡಿದ್ದ ಕನಸು ಯಾವುದು? ಮನಸ್ಸು. ಬುದ್ಧಿ ಅದನ್ನು ಸಾಕಾರ ಮಾಡಲಿಕ್ಕೆ ಹೆಲ್ಪ್ ಮಾಡ್ತು. ಈ ಬುದ್ಧಿ ಮತ್ತು ಮನಸ್ಸಿಗೆ ಪ್ರಚೋದನ ಬಲ ಬೇಕಲ್ಲ, ಆ ಬಲ ಯಾವುದು? ಆತ್ಮಶಕ್ತಿ. ಬುದ್ಧಿ ಸೂರ್ಯ, ಮನಸ್ಸು ಚಂದ್ರ. ಈ ಸೂರ್ಯ ಚಂದ್ರನನ್ನು ಬೆಳಗ್ತಿರೋ ಚೈತನ್ಯ ಇದೆಯಲ್ಲ, ಅದಕ್ಕೆ ದತ್ತ ಭಜನೆಯಲ್ಲಿ ಹಾಡು, ಸೂರ್ಯ ಚಂದ್ರ ಅಗ್ನಿಗೆಲ್ಲ ಆಧಾರನೆ, ಜಯ ಜಯ ಅನುಸೂಯ ಆರತಿ ಬೆಳಗುವೆ ದತ್ತ ದಯಾಮಯ. ಆ ದತ್ತ ಅನ್ನೋ ಶಬ್ದ ಏನು? ಅವನು ಒಳಗಿರೋ ಆಧ್ಯಾಶಕ್ತಿ. ಆ ಶಕ್ತಿಯನ್ನು ತಿಳ್ಕೊಳ್ಳೋ ವಿದ್ಯೆಯನ್ನು adhyathma ಅನ್ನೋದು. ಆದ್ಯ ಅಂದರೆ ಶಕ್ತಿಗಿನ್ನೊಂದು ಹೆಸರು. ಆತ್ಮ ಅಂದರೆ ಶಿವ ಅಂತ ತಗೊಳ್ಳಿ, ಆಧ್ಯ ಅನ್ನೋ ಶಕ್ತಿ ಶಕ್ತಿ ಅಂತ ತಗೊಳ್ಳಿ. ಪಾರಮಾರ್ಥ ಅಂದರೆ the top most ಜ್ಞಾನ. ಈ ಪರಾವಿದ್ಯೆ ಅಪರಾವಿದ್ಯೆ ಅಂತೆಲ್ಲ ಲಲಿತ ಸಹಸ್ರನಾಮದಲ್ಲಿ ತಿಳ್ಕೊಳ್ತೀವಿ. ಇಲ್ಲ ನಮ್ಮ ಭಾಷೆಯಲ್ಲಿ ಹೇಳಿದರೆ ಅನಾಟಮಿ, ಸೈಕಾಲಜಿ, ಅದರ ಆಚೆಯೂ ಇನ್ನೂ ಒಂದು ಉಂಟು ಅಂತ ಗೊತ್ತು ನಮಗೆ. ಆದರೆ ಅದನ್ನು ಕರೆಕ್ಟ್ ಎಕ್ಸ್ಪ್ಲೈನ್ ಮಾಡಲಿಕ್ಕಾಗಿಲ್ಲ. ಅದನ್ನು ಸ್ಪಿರಿಟ್ ಅಂತ ಕರೆದ್ವಿ.
ಆ ಸ್ಪಿರಿಟ್ಟಿನ ಆ್ಯಕ್ಚುವಲನ್ನು ತಿಳ್ಕೊಳ್ಳಿಕ್ಕೆ ಹೋಗೋದು. ಅದರ ಆ್ಯಕ್ಚುವಲ್ ಅಂದ್ರೇನು? ಅದರ ಅಂತರಾರ್ಥವನ್ನು ತಿಳಿಯುವ ಒಂದು ವಿದ್ಯೆ, ಅದಕ್ಕೆ spirituality ಅಂತ ಬರುತ್ತೆ. ಸ್ಪಿರಿಟ್ ಅಂದರೆ ಬೆಳಕು. How is the ಜೋಶ್ ಅಂತೀವಲ್ಲ, how is the spirit ಅಂದರೆ ಅರ್ಥ ಏನು? ಒಳಗಿರೋ ಚೈತನ್ಯ ಹೇಗಿದೆ ಅಂತ ಅರ್ಥ ಕನ್ನಡದಲ್ಲಿ ಹೇಳಿದರೆ. ನಮ್ಮವು ಸ್ಪಿರಿಟ್ ಅಂದರೆ ಬೇರೆ ಸ್ಪಿರಿಟಿಗೆ ಹೇಳ್ತಾರೆ, ಅದಿರಲಿ, ಅದು ನಮ್ಮ ಈಗಿನ ಹುಡುಗರ ಸ್ಪಿರಿಟ್. ಆ ಸ್ಪಿರಿಟ್ ಒಳಗಿರೋ ಸ್ಪಿರಿಟನ್ನು ಹೊರಗೆ ತಗೊಂಡೋಗ್ಬೋದು, ಸ್ಪಿರಿಟನ್ನು ಬಾಡಿನ ವ್ಯತ್ಯಾಸ ಮಾಡ್ಬೋದು ಅಲ್ವಾ? ಹ್ಯೂಮ್ಯಾನಿಟಿ ಅಂದ್ರೇನು? ಹ್ಯೂಮ್ಯಾನಿಟಿ ಅನ್ನೋದೊಂದು ತತ್ವ, ಹ್ಯೂಮನ್ ಪ್ಲಸ್ ಆ ತತ್ವ, ಅದಕ್ಕೆ ಮಾನವತ್ವ ಅನ್ನೋದು. ಯೂನಿಟಿ ಮತ್ತು ಹ್ಯೂಮನ್ ಕ್ವಾಲಿಟಿ ಅದಿದ್ದಾಗ ಹ್ಯೂಮ್ಯಾನಿಟಿ. ಸ್ಪಿರಿಟ್ ಮತ್ತು ಅದರ ಕ್ವಾಲಿಟಿ spirituality, ಅದರ ಕ್ವಾಲಿಟಿ ಆಟ್ರಿಬ್ಯೂಟ್ಸನ್ನು ತಿಳ್ಕೊಳ್ತಾ ಹೋಗೋದು. How you are going to define ಸ್ಪಿರಿಟಿನ attributes, ಏನೆಲ್ಲ ಕ್ವಾಲಿಟಿ ಇದೆ ಅವನ ಸ್ಪಿರಿಟಲ್ಲಿ. ಎಲ್ಲ ಜೀವವೂ ಒಂದೇ ಥರ ಕಂಡ್ರೆ ಇರೋದಿಲ್ಲ. ಒಂದು motherteresa, ಅವಳಲ್ಲಿ ಕಂಪ್ಯಾಷನ್, ಆ ಸ್ಪಿರಿಟಲ್ಲಿ ಏನು ಕಂಪ್ಯಾಷನ್ ಜಾಸ್ತಿ. ಮೋದಿಯಲ್ಲಿ ಧರ್ಮ ಜಾಸ್ತಿ, ದೇವೇಗೌಡರ ಹತ್ರ ನಾಲೆಡ್ಜ್ ಜಾಸ್ತಿ, dk shivkumar ಹತ್ರ ಧೈರ್ಯ ಜಾಸ್ತಿ. ನೋಡಿ, ಒಂದೊಂದು ಸ್ಪಿರಿಟ್ ಇಲ್ಲಿ ನಮ್ಮ ಎದುರುಗಡೆ ಇರೋದು. indiragandhi ಹತ್ರ ಬೋಲ್ಡ್ನೆಸ್ ಜಾಸ್ತಿ, ಮಿಲ್ಟ್ರಿ ಕಮಾಂಡರ್ ಹತ್ರ ಧೈರ್ಯ ಸ್ಯಾಕ್ರಿಫೈಸ್ ಜಾಸ್ತಿ, ಹನುಮಂತನ ಹತ್ರ ತ್ಯಾಗ ಜಾಸ್ತಿ, ರಾಮನ ಹತ್ರ ಧರ್ಮ ಜಾಸ್ತಿ, ಸೀತೆಯಲ್ಲಿ ಕಂಪ್ಯಾಷನ್ ಜಾಸ್ತಿ, ಕೃಷ್ಣನಲ್ಲಿ ಜ್ಞಾನ ಜಾಸ್ತಿ. ಪ್ರತಿ ಚೈತನ್ಯದಲ್ಲೂ ಒಂದೊಂದು ಕಂಟೆಂಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಶಿವನ ಹತ್ರ ನಿರ್ಲಿಪ್ತತೆ ಜಾಸ್ತಿ. ಹಾಗೆ ಆ ಪ್ರತಿಯೊಂದು ಸ್ಪಿರಿಟಿನ ಕ್ವಾಲಿಟಿ ಆಟ್ರಿಬ್ಯೂಟ್ಸನ್ನು ಡಿಫೈನ್ ಮಾಡ್ತಾ ಹೋದಾಗ ಅದಕ್ಕೆ ಒಂದು ಕನ್ಫರ್ಮೇಷನ್ ಅಥವಾ ಅದಕ್ಕೊಂದು ವರ್ಡಿಕ್ ಮೀನಿಂಗ್ ಕೊಟ್ಟರೆ ಅದನ್ನು spirituality ಅಂತ ಹೇಳ್ಬೋದು. ಹಾಗಾಗಿ ಅದನ್ನು ಪಾರಮಾರ್ಥ ಅಂತಲೂ ಹೇಳ್ತಾರೆ. ವಿದ್ಯಾನ ಮಹಾವಿದ್ಯಾ ಬ್ರಹ್ಮವಿದ್ಯಾ ಅಂದ್ರೆ, ಬ್ರಹ್ಮ ಅಂದರೆ ನಾಲ್ಕು ಮುಖದ ಬ್ರಹ್ಮ ಅಂತಲ್ಲ, ಬ್ರಹ್ಮ ಅಂದರೆ ಬೆಳಕು ಅಂತ ಸ್ಯಾನ್ಸ್ಕ್ರಿಟ್ ಮೀನಿಂಗ್. ದೀಪಂಜ್ಯೋತಿ ಪರಬ್ರಹ್ಮ ಅಂದರೆ ಅರ್ಥ ಏನು? ಬೆಳಕು ಪರಬ್ರಹ್ಮದ ಸಂಕೇತ ಅಂತ. ಆ ಬ್ರಹ್ಮ ಬೆಳಕನ್ನು ತಿಳಿಯುವ ವಿದ್ಯೆಯನ್ನು ಇಂಥ ಪಾರಮಾರ್ಥ ವಿದ್ಯೆ ಅಂತ ಹೇಳ್ತಾರೆ. ಪರಮ ಅರ್ಥ, ಪರಮ ಅಂದರೆ ದೊಡ್ಡದು, ಪರಮಾತ್ಮನನ್ನು ಅರ್ಥೈಸುವ ವಿದ್ಯೆ ಪರಮ, the top most ಸೋಲನ್ನು, which is the first lamp ಏನಿದೆ, ಇದೆಲ್ಲ ಬೆಳಕು ಬಂದಿತ್ತು. ಎಲ್ಲ ಬೆಳಕಿನ ಶುರು ಒಂದು ಬೆಳಕಿತ್ತಲ್ಲ, ಯಾವ ಬೆಳಕಿಂದ ಎಲ್ಲ ಬೆಳಕಿಗೆ ಚಾಲನೆ ಸಿಕ್ತು. ಈ ಲಕ್ಷ ದೀಪ ಮಾಡಬೇಕಾದ್ರೆ ಫಸ್ಟ್ ಒಂದು ದೀಪ ಹಚ್ಕೊಡ್ತಾರೆ ದೇವರ ಗರ್ಭಗುಡಿಯಿಂದ. ಆ ದೀಪ ಗರ್ಭಗುಡಿಯ ದೀಪ ಇದೆಯಲ್ಲ, ಅದನ್ನು ಪಾರಮಾರ್ಥ ಅಂದ್ಕೊಳ್ಳಿ. ಆ ದೀಪ ಹಚ್ಕೊಂಬಂದ್ರಲ್ಲ, ಅದನ್ನು ಪರಾವಿದ್ಯೆ ಅಂತ ಅಂದ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್. ಅದರ ಕೆಳಗಿನ ವಿದ್ಯೆ ಇದೆಯಲ್ಲ, ಅದು ನಮ್ಮ ಪ್ರಾಪಂಚಿಕ ವಿದ್ಯೆ. ಅಲ್ಲಿಗೆ ಅರ್ಥ ಆಯ್ತು. ಅದರಿಂದ ಎಲ್ಲ ದೀಪಗಳು ಹಚ್ಚಿತು. ಆ ಎಲ್ಲ ದೀಪ ಹಚ್ಚಕ್ಕೆ ಕಾರಣ ಆದ ಒಂದು ವಿದ್ಯೆ ಇತ್ತು, ಶಕ್ತಿ, ಅದು ಪರಾವಿದ್ಯೆ. ಆ ದೀಪವನ್ನು ಹಚ್ಚಿದ್ದೊಂದು ಬೆಳಕಿತ್ತು ಗರ್ಭಗುಡಿಲಿ, ಅದ್ಯಾವುದು? ಪರಮಾತ್ಮ ಕೊಟ್ಟ ಬೆಳಕದು. ಆ ಪರಮಾತ್ಮನನ್ನು ಬೆಳಗಿಸಿದ್ನಲ್ಲ ಒಬ್ಬ ಪುರೋಹಿತ ಗೀರಿ, ಅದನ್ನು ಪರಬ್ರಹ್ಮ ಅಂದ್ಕೊಳ್ಳಿ. ಅಲ್ಲಿ ಲಾಜಿಕ್ ಕ್ಲಿಯರ್ ಆಯಿತು.
ಆ ಬೆಳಕಿಗೆ ಚಾಲನೆ ಕೊಟ್ಟವನ ಅಂತರ್ಜ್ಯೋತಿ ಇತ್ತಲ್ಲ, ಪ್ರೇರಣಾ ಶಕ್ತಿ, ಅದು ಪರಬ್ರಹ್ಮ ನಿರ್ಗುಣ. ಅದು ಸಗುಣ ಆಯಿತು ದೇವರ ದೀಪ ಹಚ್ಚಿದಾಗ. ಅದರಲ್ಲಿ ಪರಮಾತ್ಮ ಸಗುಣ ರೂಪದಲ್ಲಿ ಕಾಣಿಸ್ತ ಗರ್ಭಗುಡಿಲಿ. ಅಲ್ಲಿಂದೊಂದು ದೀಪ ಹಚ್ಚಿ ಹೊರಗೆ ತಂದರು ಗರ್ಭಗುಡಿಗಳಿಂದ. ಆ ಸಗುಣದ ಇಂದ ಪ್ರಕೃತಿ ಅಂದರೆ ಪರಾವಿದ್ಯೆ ಬಂತು. ಪರಬ್ರಹ್ಮ ವಿದ್ಯೆಯಿಂದ ಪಾರಮಾತ್ಮ ವಿದ್ಯೆ, ಪಾರಮಾತ್ಮ ವಿದ್ಯೆಯಿಂದ ಪರಾವಿದ್ಯೆ, ಪರಾವಿದ್ಯೆಯಿಂದ ಎಲ್ಲ ದೀಪ ಹಚ್ಚಿ ಸೃಷ್ಟಿ ಬೆಳಗ್ಲಿಕ್ಕೆ ಶುರುವಾಯಿತು. ಅದನ್ನು ಲೋಕ ಅಥವಾ ಪ್ರಕೃತಿ, ಇಹ ಪರ.